ರಾಜ್ಯಕ್ಕೆ ಇಂದು ರಾಹುಲ್ ಗಾಂಧಿ ಲಗ್ಗೆ ಇಡಲಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ರಾಹುಲ್ ಹವಾ ಶುರುವಾಗಲಿದೆ. ಮಧ್ಯಾಹ್ನ ಸಕ್ಕರೆ ನಾಡು ಮಂಡ್ಯಕ್ಕೆ ರಾಹುಲ್ ಎಂಟ್ರಿ ಕೊಡಲಿದ್ದಾರೆ. ಮಧ್ಯಾಹ್ನ 1:30 ಸುಮಾರಿಗೆ ಮಂಡ್ಯಕ್ಕೆ ಬರಲಿದ್ದಾರೆ ರಾಹುಲ್ ಗಾಂಧಿ. ಮಧ್ಯಾಹ್ನ 2 ಗಂಟೆಗೆ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ರಾಹುಲ್ ಗಾಂಧಿ. ಮಂಡ್ಯದ ವಿವಿ ಮೈದಾನದಲ್ಲಿ ನಡೆಯಲಿದೆ ಬೃಹತ್ ಸಮಾವೇಶ. 1 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಮಾಡಲಿದೆ. ಸ್ಟಾರ್ ಚಂದ್ರು ಪರ ಮತಯಾಚನೆ ಮಾಡಲಿದ್ದಾರೆ ರಾಹುಲ್ ಗಾಂಧಿ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸಾಥನ್ನ ನೀಡಲಿದ್ದಾರೆ. ಎಚ್ಡಿಕೆ ಸ್ಪರ್ಧೆಯಿಂದ ಪ್ರತಿಷ್ಠಿತ ಕ್ಷೇತ್ರವಾಗಿರುವಂತಹ ಮಂಡ್ಯ ಸಮಾವೇಶ ಮೂಲಕ 3 ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಲಿದ್ದಾರೆ. ಮೈಸೂರು, ಚಾಮರಾಜನಗರ ಅಭ್ಯರ್ಥಿಗಳ ಪರವು ಮತಯಾಚನೆಯನ್ನ ಮಾಡಲಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಹವಾ ಎಬ್ಬಿಸಲಿದ್ದಾರೆ ರಾಹುಲ್ ಗಾಂಧಿ. ಇತ್ತೀಚೆಗೆ ಮೋದಿಯು ಕೂಡ, ನರೇಂದ್ರ ಮೋದಿಯವರು ಸಹ ಮಂಡ್ಯಕ್ಕೆ ಹೋಗಿದ್ರು. ಅಲ್ಲೂ ಸಹ ಅವರ ಹವಾವನ್ನ ಎಬ್ಬಿಸಿದ್ರು, ಕ್ರೇಜ್ ಕ್ರಿಯೇಟ್ ಮಾಡಿದ್ರು ಮಂಡ್ಯ ಮೈಸೂರು ಭಾಗದಲ್ಲಿ. ಈಗ ರಾಹುಲ್ ಗಾಂಧಿ ಅವರಿಗೆ ಟಕ್ಕರ್ ಕೊಡೋಕೆ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ. ಮಂಡ್ಯ ಅಂದ್ರೆ ಇಂಡಿಯಾಕ್ಕೆ ಸಿಕ್ಕಾಪಟ್ಟೆ ಫೇಮಸ್. ಈಗ ಇದೇ ಮಂಡ್ಯಕ್ಕೆ ರಾಹುಲ್ ಗಾಂಧಿ ಲಗ್ಗೆ ಇಡಲಿದ್ದಾರೆ. ಮಂಡ್ಯಕ್ಕೆ ಬಂದು ಸಕ್ಕರೆ ನಾಡಿನಲ್ಲಿ ರಾಹುಲ್ ಅವರ ಹವವನ್ನ ಎಬ್ಬಿಸಲಿದ್ದಾರೆ. ಸ್ಟಾರ್ ಚಂದ್ರು ಪರ ರಾಹುಲ್ ಗಾಂಧಿ ಮತಯಾಚನೆಯನ್ನ ಮಾಡಲಿದ್ದಾರೆ. ಇನ್ನು ಸ್ಟಾರ್ ಚಂದ್ರು ಹಾಗೆ ರಾಹುಲ್ ಗಾಂಧಿಯ ಜೊತೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಸಾಥನ್ನ ನೀಡಲಿದ್ದಾರೆ. ಎಚ್ಡಿಕೆ ಸ್ಪರ್ಧೆಯಿಂದ ಮಂಡ್ಯ ಸಿಕ್ಕಾಬಟ್ಟೆ ಮತ್ತಷ್ಟು ಫೇಮಸ್ ಆಗಿತ್ತು, ಹಾಗೆ ಅಷ್ಟೇ ಟಫ್ ಫೈಟ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ಟಾರ್ ಚಂದ್ರು ಪರ ಮಂಡ್ಯಕ್ಕೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಸೊ ಅಲ್ಲಿ ಒಂದು ಕಾಂಗ್ರೆಸ್ ಅಲೆಯನ್ನ ಎಬ್ಸ್ತಾರೆ. ಹಾಗೇನೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಲಿದ್ದಾರೆ. ಪ್ರಚಾರದ ಅಖಾಡದಲ್ಲಿ, ಮಂಡ್ಯ ಪ್ರಚಾರದ ಅಖಾಡಕ್ಕೆ ಇಂದು ರಾಹುಲ್ ಗಾಂಧಿ ಎಂಟ್ರಿ ಕೊಡಲಿದ್ದಾರೆ.
ಏ ಅಣ್ಣ, ಏ ಅವ್ನು ನಂಗೆ ಹೋಗಕ್ ಕೇಳಿ, ಅವ್ನ ಡ್ರೈವರ್ ನಂಗೆ ಹೋಗಕ್ ಕೇಳಿ.
ಹಾಂ, ಹೇಳೋ ಖಾಲಿ ಹೇಳೋ. ಯಾರ್ದು? ಓ ನನ್ನ ಮಗನೇ, ಮಂಡ್ಯ.
ಫೋನ್ ಮಾಡುವಾಗ ಅಂತ ಅವರು ಓಕೆ, ಸಾಕ್ಷಿ ತಕ್ಷಣ ಮಹೇಶ.
ಹಾಂ. ಯಾರು? ಹಾಂ, ಏನಂತ? ಏ, ನೀನು ಸುಮ್ಮನೆ ನನಗೆ ಅದೇ ಬಾಯಿಗೆ ಬರುತ್ತೆ ನನಗೆ. ಏ, ನಮ್ಮ ಕ್ಷೇತ್ರ.